ಓಂ ಗನ್ ಗಣಪತಿ ನಮಃ. ಕನ್ನಡ ಲೈಫ್ ಚಾನೆಲ್ನ ಎಲ್ಲ ವೀಕ್ಷಕರಿಗೂ ಸುಮಾದೀಪಕ ನಮಸ್ಕಾರಗಳನ್ನು ತಿಳಿಸುತ್ತಾ, ಹಾಗೆ ಹಿಂದೂ ಧರ್ಮದ ಸನಾತನ ಸಂಸ್ಕೃತಿ ಆಚಾರ ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬೇಕಾದ್ರೆ ನೀವು ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ವೀಕ್ಷಕರೇ, ಈ ಒಂದು ದ್ವಾದಶಿ ರಾಶಿ ಫಲಗಳ ಮೇಲೆ ಈ ಒಂದು ಗುರುಗ್ರಹದ ಫಲ ಯಾವ ರೀತಿಯಾಗಿ ನಮಗೆ ದೊರಕಲಿದೆ ಎಂಬುದನ್ನು ನೋಡೋಣ. ಖಂಡಿತ ಈ ಒಂದು ದ್ವಾದಶಿ ರಾಶಿ ಫಲಗಳಲ್ಲಿ ಈ ಒಂದು ಕನ್ಯಾ ರಾಶಿ ಅದರ ಮೇಲೆ ಹೇಗೆ ಫಲ ಉಂಟಾಗಲಿದೆ ನೋಡೋಣ. ಈ ಒಂದು ಕನ್ಯಾ ರಾಶಿಯ ಅಧಿಪತಿ ಬುಧ ಆಗಿರ್ತಾನೆ. ಇನ್ನು ಉತ್ತರ 2, 3, 4 ಪಾದ, ಹಸ್ತ 4 ಪಾದ, ಚಿತ್ತ 1, 2 ಪಾದಗಳಲ್ಲಿ ನಕ್ಷತ್ರಗಳಲ್ಲಿ ಸೇರಿರುವಂತಹವರು ಈ ಒಂದು ಕನ್ಯಾ ರಾಶಿಗೆ ಒಳಪಡಿರ್ತಾರೆ. ಇನ್ನು ಈ ಒಂದು 2024ರಲ್ಲಿ ಕನ್ಯಾ ರಾಶಿ, ಈ ಕನ್ಯಾ ರಾಶಿಯು 9ನೇ ಮನೆಯಲ್ಲಿ ಗುರು ಸಂಕ್ರಮಣ ನಡೆಯಲಿದೆ. ಇದು ನಿಮ್ಮ ಒಂದು 4ನೇ ಮನೆ ಸಂತೋಷ ಮತ್ತು 7ನೇ ಮನೆ ವ್ಯಾಪಾರ ಮತ್ತು ಪಾಲುದಾರಿಕೆ ಅಧಿಪತಿಯಾಗಿ ನಿಮ್ಮ 9ನೇ ಮನೆಯಲ್ಲಿ ಸಾಗುತ್ತದೆ. ಖಂಡಿತ ಚೆನ್ನಾಗಿದೆ, ತೋರ್ತಾ ಇದೆ. ಆದರೂ ಸಹ ಈ ರಾಶಿಯವರು ಕೆಲವು ಸವಾಲುಗಳನ್ನು ಕೂಡ ಎದುರಿಸಬೇಕಾಗ್ತದೆ. ಇನ್ನು ಈ ಗುರುವಿನ ಸಾಗಾಣಿಕೆಯಿಂದ ಧಾರ್ಮಿಕ ಮತ್ತು ವೃತ್ತಿಪರ ಪ್ರಯತ್ನಗಳಲ್ಲಿ ನಿಮಗೆ ಸಹಾಯ ಕೂಡ ಮಾಡುತ್ತದೆ ಅಂತ ಹೇಳಿ ತಿಳಿಸಲಾಗಿದೆ. ಗುರು ಗ್ರಹ ಯಾವತ್ತೂ ಸಹ ಅಷ್ಟೇ, ಪ್ರತಿಯೊಂದು ರಾಶಿಗೂ ಸಹ ಅಷ್ಟೇ, ಅದನ್ನು ಒಳ್ಳೆದನ್ನೇ ಮಾಡ್ತಾನೆ, ಇಲ್ಲ ಅನ್ನೋದಿಲ್ಲ. ಆದ್ರೆ ಕೆಲವೊಂದು ಸಮಯದಲ್ಲಿ ಸ್ವಲ್ಪ ನಿಧಾನವಾಗಿ ಆಗ್ತದೆ ಕೆಲಸ. ಅಂತಹ ನಿಧಾನವಾಗಿ ಮಾಡುವಂತಹ ಸಮಯದಲ್ಲಿ ಈ ಆಯಾ ರಾಶಿಗಳಿಗೆ ಸ್ವಲ್ಪ ಸಮಾಧಾನ, ಸ್ವಲ್ಪ ಪೇಷನ್ಸ್ ಅನ್ನೋದು ಬೇಕಾಗ್ತದೆ. ಅದನ್ನ ಸ್ವಲ್ಪ ಅವ್ರ ತಾಳ್ಮೆಯಿಂದ ಇದ್ರೆ ಖಂಡಿತ ಎಲ್ಲವೂ ಕೂಡ ಸುಗಮವಾಗಿ ಅವರು ಅಂದುಕೊಂಡ ಹಾಗೆ ಕೆಲಸಗಳು ನಡೀತದೆ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಗುರು ಯಾವಾಗಲೂ ಅಷ್ಟೇ ಪ್ರತಿಯೊಬ್ಬರಿಗೂ ಸಹ ಒಳ್ಳೆದನ್ನೇ ಮಾಡ್ತಾನೆ. ಇನ್ನು ಈ ಒಂದು ಕನ್ಯಾ ರಾಶಿ, ಈ ಕನ್ಯಾ ರಾಶಿಯಲ್ಲಿ ಅವರಿಗೆ ಕೆಲವು ಸವಾಲುಗಳನ್ನು ಕೂಡ ಎದುರಿಸಬೇಕಾಗ್ಬೋದು ಅಂತ ತಿಳಿಸಿದೆ. ಇನ್ನು ಈ ಒಂದು ಗುರುವಿನ ಸಾಗಾಣಿಕೆಯಿಂದ ಧಾರ್ಮಿಕ ಮತ್ತು ವೃತ್ತಿಪರ ಪ್ರಯತ್ನಗಳಲ್ಲಿ ಅದು ನಿಮಗೆ ಸಹಾಯ ಕೂಡ ಮಾಡ್ತದೆ ಗುರುಗ್ರಹ. ಅದೇ ರೀತಿಯಾಗಿ ಕುಟುಂಬ ಸಮೇತ ಈ ಒಂದು ತೀರ್ಥಯಾತ್ರೆಗೆ ಹೋಗಲು ವಿಚಾರ ಕೂಡ ಮಾಡ್ತಾರೆ. ಇದರಿಂದ ಸಂತೋಷ ಮತ್ತು ತಮ್ಮ ಒಂದು ನೆರವೇರಿಕೆ ಕೂಡ ಈಡೇರ್ತದೆ ಅನ್ನುವಂತಹ ಒಂದು ಖುಷಿ ಇರ್ತದೆ ಅವರಿಗೆ ಅಂತ ಹೇಳ್ಬೋದು. ಹಾಗೆ ಈ ಒಂದು ಸಮಯದಲ್ಲಿ ಈ ರಾಶಿಯವರು ದೊಡ್ಡ ಆಸ್ತಿಯನ್ನು ಖರೀದಿಸುವಂತಹ ಸಾಧ್ಯತೆ ಕೂಡ ಇದೆ. ಹಾಗೆ ಉತ್ತಮವಾದಂತಹ ಆಟೋಮೊಬೈಲ್ ಕೂಡ ಪಡೆದುಕೊಳ್ಳಲು ಅವರು ಬಯಸಿದರೆ ಅದು ಸಹ ಅವರ ಇಚ್ಛೆಯಂತೆ ಅವರು ಪಡೆದುಕೊಳ್ಳಬಹುದಾಗಿದೆ. ಖಂಡಿತ ತುಂಬಾ ಚೆನ್ನಾಗಿದೆ. ಹಾಗೆ ಅಂತಾರಾಷ್ಟ್ರೀಯ ಪ್ರವಾಸ ಕೂಡ ಕೈಗೊಳ್ಳುವಂತಹ ಸಾಧ್ಯತೆ ಅವರಿಗೆ ಇದೆ. ಇನ್ನು ವಿದ್ಯಾರ್ಥಿಗಳಿಗೂ ಸಹ ಅಷ್ಟೇ ಈ ಒಂದು ಸಮಯ ಅವರಿಗೆ ಹೆಚ್ಚು ಅನುಕೂಲಕರವಾಗಿದೆ. ನೀವು ಮಾಡುವಂತಹ ಪ್ರಯತ್ನದಿಂದ ಉನ್ನತ ಮಟ್ಟದ ಶಿಕ್ಷಣದಲ್ಲಿ ಯಶಸ್ಸನ್ನು ಕೂಡ ಪಡೆಯುತ್ತೀರಾ. ಇನ್ನು ಹೆಚ್ಚಿನ ಮಟ್ಟದಲ್ಲಿ ಅವರು ವಿದ್ಯಾಭ್ಯಾಸ ಮಾಡ್ಕೊಂತ ಇನ್ನು ಅವರು ಸಹ ಈ ಒಂದು ವಿದೇಶದಲ್ಲಿ ಕೂಡ ಅವರ ಏನಾದರೂ ಒಂದು ವಿದ್ಯಾಭ್ಯಾಸ ಮುಂದುವರಿಸಬೇಕು ಅಂತಂದ್ರೆ ಖಂಡಿತ ಅಲ್ಲೂ ಕೂಡ ವಿದ್ಯಾರ್ಥಿಗಳು ಮಾಡ್ಬೋದು. ತುಂಬಾ ಚೆನ್ನಾಗಿ ಅವರಿಗೆ ಯಶಸ್ಸು ಕೂಡ ಇದೆ ಅಂತ ತಿಳಿಸಲಾಗಿದೆ. ಇನ್ನು ಜೀವನ ಸಂಗಾತಿಯೊಂದಿಗೆ ಸಾಮರಸ್ಯವು ತೃಪ್ತಿಕರವಾಗಿರುತ್ತದೆ. ಇಬ್ಬರು ಜೊತೆಯಲ್ಲಿ ಪ್ರವಾಸ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ಈ ರಾಶಿಯವರು ಅಂದ್ರೆ ಈ ರಾಶಿಯಂತಹ ವಿದ್ಯಾರ್ಥಿಗೆ ಅಥವಾ ಶಿಕ್ಷಕ ಇವರಿಗೆ ನಿಮ್ಮ ಒಂದು ಸೇವೆ ಸಲ್ಲಿಸುವಂತಹ ಅಥವಾ ಸಹಾಯ ಮಾಡುವ ಹಾಗೆ ಮಾಡಿಕೊಂಡ್ರೆ ತುಂಬಾ ಅನುಕೂಲ. ಅಂದ್ರೆ ಈ ಒಂದು ರಾಶಿಯವರು ಯಾವುದಾದ್ರೂ ವಿದ್ಯಾರ್ಥಿಗಳಿಗೆ ಅಥವಾ ಈ ಒಂದು ಶಿಕ್ಷಕರಿಗೆ ನಿಮ್ಮಿಂದ ಯಾವುದಾದ್ರೂ ಒಂದು ಚಿಕ್ಕ ಪುಟ್ಟ ಸೇವೆ ಅವರಿಗೆ ನಿಮ್ಮಿಂದ ನಿಮ್ಮ ಕೈಯಾರೆ ನೀವು ಮಾಡಿಕೊಟ್ರೆ ನಿಮಗೆ ಅನುಕೂಲ ಆಗ್ತದೆ. ನೀವು ಅವರಿಗೆ ಒಂದು ಸೇವೆಯನ್ನು ಮಾಡಿಕೊಟ್ರೆ, ಅವರಿಗೆ ಒಂದು ಅನುಕೂಲವನ್ನು ಮಾಡಿಕೊಟ್ರೆ ನಿಮಗೆ ಬಹಳ ಒಳ್ಳೇದಾಗುತ್ತದೆ ಅಂತ ಹೇಳಲಾಗಿದೆ. ನಿಮ್ಮ ಒಂದು ಚಿಕ್ಕ ಸಹಾಯ ಅಷ್ಟೇ, ಚಿಕ್ಕ ಸಹಾಯ ಮಾಡಿದ್ರೆ ಬಹಳ ಅನುಕೂಲ ನಿಮಗೆ ಅಂತ ಹೇಳಿ. ಇನ್ನು ಮೇ 3 ಮತ್ತು ಜೂನ್ 3ರ ನಡುವೆ ಗುರುವು ಹಿಮ್ಮೆಟ್ಟಿದಾಗ ಈ ರಾಶಿಯವರು ಸೂರ್ಯದೇವರಿಗೆ ನೀರನ್ನು ಅರ್ಪಿಸಬೇಕು. ಜಲಾರ್ಘ್ಯನ ಅಂತ ಹೇಳ್ತಾರಲ್ಲ, ಅದನ್ನ ನೀರನ್ನ ಅವರು ಸೂರ್ಯದೇವರಿಗೆ ಮಾಡಬೇಕು ಅಂತ ಹೇಳಿ ಹೇಳಲಾಗಿದೆ. ಅಷ್ಟೇ ಅಲ್ಲದೆ ನಿಮ್ಮ ಮನೇಲಿ ಇರುವಂತಹ ಗುರು ಹಿರಿಯರ, ಗುರುಗಳಂತೂ ನೀವು ಗುರು ಅಂದ್ರೆ ತಂದೆನೂ ಬರ್ತದೆ, ಶಿಕ್ಷಣ ಕಲಿಸುವಂತಹ ಗುರು ಬರ್ತದೆ, ದೇವರ ಸಮಾನ ದೇವರು ಕೂಡ ಇರ್ತಾರೆ, ಎಲ್ಲರೂ ಇರ್ತಾರೆ. ಅದೇ ರೀತಿಯಾಗಿ ಇಲ್ಲಪ್ಪ ನನಗೆಲ್ಲೂ ಹೊರಗೆ ಹೋಗ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಮನೇಲಿರುವಂತಹ ಹಿರಿಯರ ಗುರು ಆಗಿರ್ತಾರೆ, ಅವರ ಹಿರಿಯರ ಆಶೀರ್ವಾದವನ್ನು ಪಡೆದುಕೊಳ್ಳಬೇಕು, ತುಂಬಾ ಒಳ್ಳೇದಾಗ್ತದೆ ಅಂತ ಹೇಳುತ್ತಾ, ಇನ್ನು ಯಾವುದೇ ಒಂದು ರಾಶಿಯಾಗಲಿ ವೀಕ್ಷಕರೇ, ಅದಕ್ಕೆ ಚಿಕ್ಕ ಪುಟ್ಟ ಸಮಸ್ಯೆ ಅಂತ ಇದ್ದೇ ಇರ್ತದೆ. ಸಮಸ್ಯೆ ಇಲ್ಲ ಅಂದ್ರೆ ಇಲ್ಲವೇ ಇಲ್ಲ, ಜೀವನನೇ ಇಲ್ಲ ಅಲ್ವಾ? ಖಂಡಿತ. ಯಾಕಂದ್ರೆ ಸಮಸ್ಯೆ ಇರಬೇಕು, ಅದನ್ನ ನಾವು ನಿಭಾಯಿಸ್ಕೊಂಡು ಮತ್ತೆ ಮುಂದೆ ಹೋಗ್ಬೇಕು, ಈ ರೀತಿಯಾಗಿರ್ತದೆ ಖಂಡಿತ. ಇದೇ ಜೀವನ. ಜೀವನ ಅನ್ನೋದು 1 ರೂಪಾಯಿ ನಾಣ್ಯ ಎರಡು ಮುಖ ಇದ್ದ ಹಾಗೆ. ಒಂದು ಸಲ ರಾಜ ಆಗುತ್ತೆ, ಒಂದ್ಸಲ ರಾಣಿ ಆಗ್ತದೆ. ಒಂದ್ಸಲ ಟಾಸ್ ನಾವು ಯಾವ ರೀತಿ ಮಾಡ್ಕೊಂತೀವೋ ಅದು ನಮಗೆ ಇದೇ ಬೇಕು ಅಂದಾಗ ಅದು ಬೀಳೋದು ಕಠಿಣ. ಅಂತಹ ಸಮಯದಲ್ಲಿ ಸ್ವಲ್ಪ ಸಮಸ್ಯೆಗಳು ಕಾಡಬಹುದು. ಹಾಗಾಗಿ ಎಂಥದ್ದೇ ಸಮಸ್ಯೆ ಬರಲಿ, ಜೀವನ ಅನ್ನೋದು ನಾವು ನಗು ನಗುತ್ತಾ ಸಾಗಿಸ್ಬೇಕು. ಹಾಗಾಗಿ ಯಾವುದೇ ಸಮಸ್ಯೆ ಇರಲಿ, ಎಂಥದ್ದೇ ಸಮಸ್ಯೆ ಇರಲಿ ಕೂಡ ಅದಕ್ಕೆ ಚಿಕ್ಕ ಪುಟ್ಟ ಪರಿಹಾರ ನಾನು ತಿಳಿಸ್ತೇನೆ. ಹಾಗಾಗಿ ಈ ಒಂದು ರಾಶಿಯವರಿಗೆ ಈ ಒಂದು ಪರಿಹಾರ ಅಂತಂದ್ರೆ, ಅವರು ಗುರುವಾರದಿಂದ ನಿಯಮಿತವಾಗಿ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡಬೇಕು. ಖಂಡಿತ ಈ ರೀತಿಯಾಗಿ ಅವರು ಪಠಣೆ ಮಾಡಿದ್ದಾದರೆ ಅವರಲ್ಲಿ ಕಾಡುತ್ತಿರುವಂತಹ ಚಿಕ್ಕ ಪುಟ್ಟ ಸಮಸ್ಯೆ ಏನೇ ಇದ್ರೂ ಕೂಡ ಅದು ನಿವಾರಣೆ ಆಗ್ತದೆ ಅಂತ ಹೇಳುತ್ತಾ, ಹೀಗೆ ಇನ್ನು ಅನೇಕ ವಿಚಾರ ತಿಳಿದುಕೊಳ್ಳಬೇಕಾದ್ರೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಟ್ ಮಾಡಿಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದ.